ನಾರಾವಿ ಯುವರಾಜ್ ಜೈನರ್ನ ಒಂದನೇ ನಂಬರ್ದಲ್ಲೂ ವೀರಕರ ಬರದಪ್ಪನ ಇನಿತ ಕೂಟದ ಅಡ್ಡಬಲದ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ನಾರಾವಿ ಯುವರಾಜ್ ಜೈನರ ಒಂದನೇ ನಂಬರ್ದಲ್ಲಿ ನೀಡೈನಾರೆ ಭಟ್ಕಳ ಹರೀಶರ್. ವಿಕ್ರಮ ಕರವೇಣೂರು ಮೂಡ್ಕೋಡಿ ಗಣೇಶ್ ನಾರಾಯಣ ಬಂಡಿತರ ಒಂದನೇ ನಂಬರ್ದಲ್ಲಿಗೆ ವೀರಕರ ಮಿಜಾರ್ ಪ್ರಸಾದ್ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಒಂದನೇ ನಂಬರ್ದಲ್ಲಿಗೆ ಬಲ್ವಲ ಫೈನಲ್ ಸಾಲೆ. ವಿಕ್ರಮ ಕರತ್ತ, ವಿಕ್ರಮ ಕರತ್ತ ವೇಣೂರು ಮೂಡುಕೋಡಿ ಗಣೇಶ್ ನಾರಾಯಣ ಬಂಡಿತರ ಒಂದನೇ ನಂಬರ್ದಲ್ಲಿಗೆ ಒಕ್ಕಾಡಿಗೋಳಿನ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ಬಲಮಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ವೇಣೂರು ಮೂಡುಕೋಡಿ ಗಣೇಶ್ ನಾರಾಯಣ ಬಂಡಿತರ ಒಂದನೇ ನಂಬರ್ದಲ್ಲಿ ಗಿಡ ಏನಾರೆ ಬೊಮ್ಮರಾಣ ಬೈಲು ವಂದಿತ್ ಶೆಟ್ಟಿ. ವೀರಕರತ್ನ ಮಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟನ ಒಂದನೇ ನಂಬರ್ದಲ್ಲಿಗೆ ಒಕ್ಕಾಡಿ ವೇಳೆಯ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ಬಲ್ಲದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಮುನ್ನೆ ಬೊಕ್ಕ ಬೊಲ್ಲೆ. ನಾರಾವಿ ಯುವರಾಜ್ ಜೈನರ್ನ ರಡ್ಡನೇ ನಂಬರ್ದಲ್ಲಿಗೆ ಇನಿತ್ತ ಕೂಟದ ಅಡ್ಡಬಲ ವಿಭಾಗದ ರಡ್ಡನೇ ಬಹುಮಾನ. ಎರಡನೇ ಬಹುಮಾನದ ತೀರ್ಪಡೆ ನೆರಳಿ ಗಿಡವನ್ನು ಬರುವುದಿಲ್ಲ ಭಟ್ಕಳ ಹರೀಶರ್.
ಅದೃಷ್ಟದ ನಂಬರ್ ಪಂಪ ತೆಪ್ಪಲೇಪ. ಹೆಬ್ರಿ ಮಾಡಿಗೆ ಮನೆ ದೀಪಕ್ ಶಿವರಾಮ ಹೆಗ್ಡೆ ವೀರ ಕರೆಂಟ್ ವಿಕ್ರಮ ಕರೆಂಟ್ ಬೆಳುವಾಯಿ ಪೆರೋಡಿ ಪುತ್ತಿ ಗೊತ್ತು ಕೌಶಿಕ್ ದಿನಕರ್ ಬಿಶೆಟ್ಟಿ ಎರಡನೇ ನಂಬರ್ ಎಲ್ಲು ಬಲದಲ್ಲಿ ವಿಭಾಗದ ಫೈನಲ್ ಸ್ಪರ್ಧೆ. ವಿಕ್ರಮ ಕರೆತ್ತ, ವಿಕ್ರಮ ಕರೆತ್ತ, ವಿಕ್ರಮ ಕರೆತ ಬೆಳುವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟರ್ ಎರಡನೇ ನಂಬರ್ ತಲೆಗೆ. ಬಲದ ಎಲೆ ವಿಭಾಗದ ಹೊಕ್ಕಾಡಿಗೋಳಿದ ರಾಮ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ಒಂದನೇ ಬಹುಮಾನ. ವೀರ ಕರೆಟ್ ಬತ್ತಿನ ಹೆಬ್ರಿ ಮಾಳಿಗೆ ಮನೆ ದಿಲೀಪ್ ಶಿವರಾಮ ಹೆಗ್ಡೆ ಕೊಡ್ತಾರೆ. ಎರ್ಮಾಳು ಪುಚ್ಚೊಟ್ಟು ಬೇಳು ಬಾಲಚಂದ್ರ ಲೋಕೇಶ್ ಶೆಟ್ಟರ್ ಒಂದನೇ ನಂಬರ್ ವಿಕ್ರಮ ಕರೆಟ್ ವೀರ ಕರೆಟ್ ಮುನಿಯಾಲು ಉದಯ್ ಕುಮಾರ್ ಶೆಟ್ಟರ್ ಎರಡನೇ ನಂಬರ್ ಆಯುರ್ವೇದ ವಿಭಾಗದ ಫೈನಲ್ ಸ್ಪರ್ಧೆ.
ವಿಕ್ರಮ ಕರೆತ್ತ, ವಿಕ್ರಮ ಕರೆತ್ತ, ವಿಕ್ರಮ ಕರೆತ್ತ ಎರ್ಮಾಳು ಪುಚ್ಚೊಟ್ಟು ಬೀಳು ಬಾಲಚಂದ್ರ ಲೋಕೇಶ್ ಶೆಟ್ಟನ ಒಂದನೇ ನಂಬರ್ದಲ್ಲಿಗೆ ಇತಿಹಾಸ ಪ್ರಸಿದ್ಧ ವಿಜಯ ವಿಕ್ರಮ ಜೋಡುಕರೆ ಕಂಬಳಕೂಟದ ಆಯರ್ನೇಲಿ ವಿಭಾಗದ ಒಂದನೇ ಬಹುಮಾನ. ವೀರ ಕರೆಟ್ ಬತ್ತಿನ ಮುನಿಯಾಲು ಉದಯ ಕುಮಾರ್ ಶೆಟ್ಟನ ಎರಡನೇ ನಂಬರ್ ಜೊತೆಗೆ ನಾಯರ್ದಲ್ಲಿ ವಿಭಾಗದ ಇನ್ನಿದ ಕೂಟದ ಎರಡನೇ ಬಹುಮಾನ ಬಿಡ್ತಾರೆ. ಹೊಸಮಾರು ಸೂರ್ಯ ಶ್ರೀ ವೀರ ಕರೆಟ್ ವಿಕ್ರಮ ಕರೆಟ್ ಕಕ್ಕೆಪದ ಪೆರಂಗಾಲ್ ದಕ್ಲು ನಾಯರದ ಮಲ್ಲ ವಿಭಾಗದ ಫೈನಲ್ the ಸ್ಪರ್ಧೆ. ವಿಕ್ರಮ ಕರೆತ್ತ, ವಿಕ್ರಮ ಕರೆತ್ತ, ವಿಕ್ರಮ ಕರೆತ್ತ ಕಕ್ಕೆಪದ ಪೆರಂಗಾಲು ಬಾಬು ತನಿಯಪ್ಪ ಗೌಡ್ರ ನೆರಳಿಗೆ ನಾಯರದ ಮಲ್ಲ ವಿಭಾಗದ ಹೊಕ್ಕಾಡಿಗೋಳಿದ ವೀರ ವಿಕ್ರಮ ಜೋಡುಕರೆ ಕಂಬಳಕೂಟದ ಒಂದನೇ ಬಹುಮಾನ 11-29. ವೀರ ಕರೆಟ್ ಬತ್ತಿನ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ ನೆರಳಿಗೆ ನಾಯರದ ಮಲ್ಲ ವಿಭಾಗದ ಇನ್ನಿದ ಕೂಟದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪಡೆನ ಕಕ್ಕೆಪದ ಪೆರಂಗಾಲ ಬಾಬು ತನ್ಯಪ್ಪ ಗೌಡ್ರನ ಎರಡನೇ ಗಿಡ ಏನಾರು ಕಕ್ಕೆಪದ ಪೆರಂಗಾಲ ಕೃತಿಕ್ ಗೌಡ್ರೆ. ಎರಡನೇ ಬಹುಮಾನದ ತೀರ್ಪು ಪಡೆಯನ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ ಎರಡನೇ ಗಿಡ ಏನಾರು ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ.